ಎಲ್ಲರಿಗೂ ನಮಸ್ಕಾರ ರೀ, Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲಿ ಸ್ಕಿಪ್ ಮಾಡ್ದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಇವತ್ತು ಅಗಸಿ ಚಟ್ನಿ ಯಾವ ಥರ ಮಾಡೋದು ತೋರ್ಸ್ಲತ್ತೀನಿ. ಅಗಸಿ ಹಿಂಡಿ ಅಂತಾರೆ ನೋಡಿರಿ. ಉತ್ತರ ಕರ್ನಾಟಕದ ನಮ್ಮ ಬಿಜಾಪುರ ಕಡೆ ಇದು ಅಗಸಿ ಹಿಂಡಿ ಅಂದ್ರೆ ಭಾಳ ಫೇಮಸ್ ರೀ. ನಾವು ಇವತ್ತು ಅಗಸಿ ಹಿಂಡಿ ಮಾಡತ್ತೀನಿ ನೋಡಿರಿ. ಫಸ್ಟ್ ಗ್ಯಾಸ್ ಹೊತ್ಸ್ಕೊತೀನಿ. ಹೊತ್ಸ್ಕೊಂಡು ತೆವಿ ಇಟ್ಕೋತೀನಿ ನೋಡಿರಿ. ತೆವಿ ಒಳಗೆ ಇದನ್ನ ಹುರ್ಕೋತೀನಿ ರೀ. ಒಂದು ಕಪ್ ಆಗಷ್ಟು ಐತ್ರಿ ಅಗಸಿ ಬೀಜ. ಉತ್ತರ ಕರ್ನಾಟಕದ ಬಿಜಾಪುರ ಕಡೆ ಫೇಮಸ್ ರೀ ಇದು ಅಗಸಿ ಹಿಂಡಿ. ಮೊಸರು ತಿಂದ್ರೆ ಟೇಸ್ಟೇ ಬೇರೆ ರೀ, ಅಷ್ಟು ಚೆನ್ನಾಗಿ ಆತೈತೆ ರೀ ಇದು ಅಗಸಿ ಹಿಂಡಿ. ಈ ಅಗಸಿ ಚೆನ್ನಾಗಿ ಹುರ್ಕೋಬೇಕ್ರಿ. ಸಣ್ಣ ಉರಿ ಇಟ್ಟೆ ಹುರ್ಕೋಬೇಕ್ರಿ ಇದು ಅಗಸಿ. ಯಾಕಂದ್ರೆ ಹಸಿ ಹಸಿ ಆದ್ರೆ ಟೇಸ್ಟ್ ಬರಂಗಿಲ್ಲ ರೀ ಹಿಂಡಿ. ಅದಕ್ಕೆ ಚೆನ್ನಾಗಿ ಚೆಂದಾಗಿ ಹುರ್ಕೋಬೇಕ್ರಿ ಇದನ್ನ. ಫುಲ್ಲ ಕರ್ಗಂದ್ರೆ ಅತಿ ಕರ್ಗೂ ಇಲ್ಲ, ಅತಿ ಇದೂ ಇಲ್ಲ, ಚಟಪಟ ಅನ್ಬೇಕ್ರಿ ಅವು ಇದು ಅಗಸಿ ಎಲ್ಲ. ಈ ಥರ ಹುರ್ಕೋಬೇಕ್ರಿ. ಕಲರ್ ಚೇಂಜ್ ಆಗ್ತೈತ್ರಿ. ನೀವು ಈ ಕಡೆ ಕಲರೇ ಬೇರೆ ಇತ್ತು, ಈ ಕಲರೇ ಬೇರೆ ಇತ್ತು ನೋಡಿರಿ. ಈ ಥರ ಕಲರ್ ಚೇಂಜ್ ಆಗ್ತೈತ್ರಿ. ಅಂದ್ರೆ ಅವೆಲ್ಲ ಚಟಪಟ ಆಗ್ತಾವ್ರಿ, ಹಿಂಗೆ ಸಿಡಿತಾವು. ಆಟೋ ತನಕ ಹುರ್ಕೋಬೇಕ್ರಿ ನಾವು. ಈಗ ಹುರ್ಕೊಂಡಿದ್ದಾಗೈತ್ರಿ. ನಾನು ಇನ್ನಷ್ಟು ಸ್ವಲ್ಪ ಭಾಳ ಇದು ಅದಾವತ್ತಂದ್ರೆ ಇನ್ನೂ ಸ್ವಲ್ಪ ಹುರ್ಕೊಳಕತ್ತೀನಿ ನೋಡಿರಿ. ಈಗ ಗ್ಯಾಸ್ ಬಂದ್ ಮಾಡ್ಕೋತೀನಿ ರೀ. ಗ್ಯಾಸ್ ಬಂದ್ ಮಾಡ್ಕೊಂಡು ಆರಿಸ್ಕೋತೀನಿ ರೀ. ಒಂದು ಅರ್ಧ ಗಂಟೆ ಆರ್ಕೊ ಆರಿಸ್ಕೋಬೇಕು ಇದನ್ನು. ಬಿಸಿ ಬಿಸಿದು ಹಾಕಬಾರ್ದು. ಈಗ ಆರ್ಕೊ ಆರಿಸ್ಕೊಂಡು ನೋಡಿರಿ. ಈಗ ಮಿಕ್ಸಿ ಜಾರ್ ಒಳಗೆ ಹಾಕೋತೀನಿ ನೋಡಿರಿ. ಮಿಕ್ಸಿ ಜಾರ್ ಒಳಗೆ ಹಾಕೊಂಡು ಸ್ವಲ್ಪ ಅರ್ಶಿನ ಪುಡಿ, ಉಪ್ಪು ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಮಿಕ್ಸಿಗೆ ರುಬ್ಕೊಂಬಂದು ನೋಡಿರಿ. ಈ ಥರ ಆಗೈತಿ ಹಿಂಡಿ. ಇದು ಮೊಸರು ಜೊತೆ ತಿನ್ಬೋದು ರೀ, ಚೆನ್ನಾಗಿರ್ತೈತಿ. ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲನೂ ಚಪಾತಿ ಜೊತೆನೂ ತಿನ್ಬೋದು ರೀ ಅಗಸಿ ಚಟ್ನಿ ಹಿಂಡಿ. ಈ ಅಗಸಿ ಹಿಂಡಿ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ.